ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಮೈಸೂರು ರಸ್ತೆಯಲ್ಲಿರುವ ಹಳ್ಳಿ ಮನೆ ಹೋಟೆಲ್ನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಎನ್ ಆರ್ ಸಂತೋಷ್ ಪ್ರತಿಭಟನೆಯ ನೆಪದಲ್ಲಿ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರ ಹಾಗೂ ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ಇವರ ವಿರುದ್ಧ ಅನಾವಶ್ಯಕವಾಗಿ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡುತ್ತಿರುವುದನ್ನು ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಹಾಸನ ರಸ್ತೆಯ ಕಾಂಗ್ರೆಸ್ ಮುಖಂಡ ಅರುಣ ಮಂಜು ಮಾತನಾಡಿ, ಎನ್ ಆರ್ ಸಂತೋಷ್ ಶಿವಲಿಂಗೇಗೌಡರ ವಿರುದ್ಧ ಯಾವುದೇ ಹೇಳಿಕೆ ನೀಡಿದರೂ ನಾವು ಸಹಿಸುವುದಿಲ್ಲ. ಶಿವಲಿಂಗೇಗೌಡರ ವಯಸ್ಸಿಗೂ ಎನ್ ಆರ್ ಸಂತೋಷರ ವಯಸ್ಸಿಗೂ ಅಜಗಜಾಂತರ. ಎನ್ ಆರ್ ಸಂತೋಷ್ ಶಿವಲಿಂಗೇಗೌಡರ ವಿರುದ್ಧ ಮಾತನಾಡುವ ಮೊದಲು ಮಾತಿನ ಮೇಲೆ ನಿಗಾ ಇಟ್ಟು ಮಾತನಾಡಲಿ ಎಂದು ಹೇಳಿಕೆ ನೀಡಿರುತ್ತಾರೆ.
ಎಡಿಟ್ ಮಾಡಿ ಹಾಕಿದ್ರಲ್ಲ ಸಂತೋಷ್ ಅವ್ರೆ, ಆ ಕಿರಿಕ ಆಗ್ಬೇಕಾದ್ರೆ ನಾನು ಇದ್ದೆ, ಆ ಜಗಳ ಆಗ್ಬೇಕಾದ್ರೆ ನಾನು ಇದ್ದೆ. ಒಂದೂವರೆ ವರ್ಷ, ಸುಮಾರು ಒಂದ್ ಒಂದೂವರೆ ವರ್ಷ ಮು- ಹಿಂದ್ಗಡೆ ಆ ಹುಡುಗ ಒಂದು ಮುಸ್ಲಿಂ ಕೌನ್ಸಿಲರ್ ಮೇಲೆ ಕೈ ಮಾಡಿದ್ದ. ಕೈ ಮಾಡಿದ್ದಕ್ಕೆ ಅವರು ಕೇಸ್ ಮಾಡಿ ಹುಡುಗನ ಮೇಲೆ ಕೇಸು ಆಗಿದೆ, ಎಲ್ಲ ಆಗಿದೆ. ಅದೇ ವಿಡಿಯೋನ ತಿರ್ಗಾ ಎಡಿಟ್ ಮಾಡಿ ಹಿಂದೂ ಮುಸ್ಲಿಂ ಜಗಳ ಮಾಡಕ್ಕೆ ನೀವು ಕಾ- ಇದು ಇದ್ ಮಾಡ್ತಾ ಇದೀರಾ. ಅವೆಲ್ಲ ತಪ್ಪಪ್ಪ, ಅವೆಲ್ಲ ಬೇಡ. ಇಷ್ಟು ವರ್ಷ ನಾವು ಅಣ್ಣ ತಂದಿರ್ ತರ ಬದುಕ್ತಾ ಇದೀವಿ. ಏನೋ ಒಂದ್ ನೀನು ಚಿಲ್ಲಿ ರಾಜಕಾರಣಕ್ಕೋಸ್ಕರ ಇಲ್ದಿದ್ದೆಲ್ಲ ಇದು ಇದ್ ಮಾಡ್ಕೊಂಡು ಪಿ ಪಿ ಸರ್ಕಲ್ ಅಲ್ಲಿ ಮಜ್ಜಿಗೆ ಮಾರೋನು ಅವನು ಇವನು ಅಂತ ನಮ್ಮ ಎಮ್ ಎಲ್ ಎ ಹೇಳ್ತೀಯಲ್ಲ. ನಮ್ಮ ಎಮ್ ಎಲ್ ಎ ಅರವತ್ತೈದು ವರ್ಷ ಈಗ, ನಿನಗಿನ್ನು ಮೂವತ್ತು ವರ್ಷ, ಅವ್ರ ಮಗನೂ ಇದಿಲ್ಲ ನಿನಗೆ. ನೀನ್ ಬಾರ ಹೋಗಂತೆಲ್ಲ ಮಾ- ಮಾತಾಡ್ತೀಯಲ್ಲಪ್ಪ. ಆ ನಾವ್ ಮಾತಾಡಕ್ ಶುರು ಆದ್ರೆ ಎಲ್ಲಿ ಹೋಗ್ತೇನೆ ನೀನು? ಊರ್ ಬಿಟ್ಟು ಹೋಗ್ಬೇಕಾಗತ್ತೆ. ಹುಷಾರಾಗಿ ಮಾತಾಡೋದ್ ಕಲಿ. ನಮ್ ಜನಾಂಗದ ಒಂದ್ ಲೀಡರ್ನ, ಉಪಾಧ್ಯಕ್ಷರಾಗಿದ್ದಾರೆ, ನಗರಸಭೆ ಉಪಾಧ್ಯಕ್ಷರು, ಅವ್ರನ್ನ ಕೊಂಗ ಗಿಂಗ ಅಂತ ಬೈತೀಯ. ಹಾ ನಾವ್ ಬೈ ನಾವ್ ಬೈ ನಮ್ಗೆಲ್ಲ ಬಾಯ್ ಕೊಟ್ಟಿಲ್ಲ ದೇವ್ರು, ನಾವ್ ಬೈಯಕ್ಕಾಗಲ್ವಾ? ನೀನೊಂದ್ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗ್ಬಿಟ್ಟು ಈ ಬಡವ್ರು ಅಂತ ಹೇಳ್ಬಿಟ್ಟು ನೀನ್ ಇಷ್ಟ ಬಂದಂಗೆಲ್ಲ ಮಾತಾಡಕ್ಕೆ ನಿನ್ಗೇನ್ ರೈಟ್ಸ್ ಏನ್ ಅದ್ರಲ್ಲಿ ಬರ್ದಿಕ್ಕಿಲ್ಲಪ್ಪ. ಹುಷಾರಾಗಿರೋದ್ ಕಲ್ತ್ಕೋ. ಏನು ನೆಕ್ಸ್ಟ್ ಏನಾರು ನಮ್ಮ ಎಮ್ ಎಲ್ ಎ ಬಗ್ಗೆ ಏನಾರು ಮಾತಾಡಿದ್ರೆ ನೀನ್ ಏನ್ ಮಾತಾಡ್ತೀನಿ ಕೇಳ್ರಿ. ಒಂದ್ ನಾಲ್ಕು ಜನಕ್ಕೆ ಇಟ್ಕೊಂಡಿದ್ಯಲ್ಲ, ಒನ್ ಟು ಡಬಲ್ ನಾವ್ ಮಾತಾಡ್ಬೇಕಾಗತ್ತೆ. ಹುಷಾರಾಗಿರ್ಬೇಕು, ಇಲ್ಲ ಅಂದ್ರೆ ಊರ ಹೋರಾಟ ಮಾಡ್ಬೇಕಾಗತ್ತೆ. ಹುಷಾರಾಗಿರು ಅಂತ ಹೇಳ್ತೀನಪ್ಪ.
ಬರೆದ್ರಪ್ಪ. ಮಂಜುನಾಥ್.
ಮಂಜುನಾಥ್, ದಲಿತ ಸಂಘರ್ಷ ಸಮಿತಿ ನಗರಾಧ್ಯಕ್ಷ.
ನಗರಾಧ್ಯಕ್ಷ.